ಹಸುವಿನ ಸೆಗಣಿಯಿಂದ ಭಾರಿ ಬೇಡಿಕೆ, 1 ಕೆಜಿಗೆ 30ರಿಂದ 50 ರೂಪಾಯಿ. ಹಸುವಿನ ಸಗಣಿಯು ಮುಟ್ಟಲು ಕೆಲವರು ಹಿಂದೇಟು ಹಾಕುತ್ತಾರೆ. ಆದರೆ ಈಗ ಸಗಣಿಯು ಗಲ್ಫ್ ರಾಷ್ಟ್ರಗಳಲ್ಲಿ ಬಹುಬೇಡಿಕೆ ಇದೆ. ಗಲ್ಫ್ ರಾಷ್ಟ್ರಗಳೆಂದರೆ ಭಾರತದಿಂದ ಹಸುವಿನ ಸಗಣಿಯನ್ನು ದೊಡ್ಡ ಪ್ರಮಾಣದಲ್ಲಿ ಆಮದುವನ್ನು ಮಾಡಿಕೊಳ್ಳುತ್ತಿದೆ. ಮಾಧ್ಯಮವಾಗಿ ವರದಿ ಪ್ರಕಾರ ಕುವೈತ್ ಇತ್ತೀಚೆಗೆ ಭಾರತದಿಂದ 192 ಮೆಟ್ರಿಕ್ ಟನ್ ಹಸುವಿನ ಸಗಣಿಯನ್ನು ಆಮದು ಮಾಡಿಕೊಂಡಿದೆ. ಇತರೆ ಗಲ್ಫ್ ದೇಶಗಳ ಒಳಗೊಂಡು ಭವಿಷ್ಯದಲ್ಲಿ ಹಸುವಿನ ಸಗಣಿಯು ಬೇಡಿಕೆಯಲ್ಲಿ ಮತ್ತಷ್ಟು ಹೆಚ್ಚಾಗುವುದರಿಂದ ಇದು ಭಾರತದ ಉತ್ತಮ ಆದಾಯದ ಮೂಲವಾಗಿದ್ದು, ದೇಶದ ಈ ರೈತರು ಮಾತ್ರವಲ್ಲದೆ ಭಾರತದ ಆರ್ಥಿಕತೆಗೂ ದೊಡ್ಡ ಪ್ರಮಾಣದ ಲಾಭವಾಗಲಿದೆ ಎಂದು ಅಂದಾಜಿಸಲಾಗಿದೆ. ಇದರಿಂದ ಅವರಿಗೆ ಪ್ರಯೋಜನವೇನು ಅಂದರೆ ಅನೇಕರು ಅಚ್ಚರಿಪಡುತ್ತಾರೆ. ಕಚ್ಚಾ ತೈಲದ ಹಣವು ಹೆಚ್ಚಿನ ಗಲ್ಫ್ ರಾಷ್ಟ್ರಗಳಿಗೆ ಮುಖ್ಯ ಆದಾಯದ ಮೂಲಕ ಆಗಿದೆ. ಹಾಗಾದರೆ ಅವರು ಏಕೆ ಹೆಚ್ಚು ಸಗಣಿಯನ್ನು ಖರೀದಿಸುತ್ತಿದ್ದಾರೆ ಅಂದರೆ, ಭಾರತದಿಂದ ಇಷ್ಟೊಂದು ಸಗಣಿ ಖರೀದಿಸಲು ಅವರು ಹೇಳಬೇಕಾದರೆ ಭಾರತದಿಂದ ಇಷ್ಟೊಂದು ಸಗಣಿ ಅಂದರೆ ತಾಳೆ ಎಣ್ಣೆ ಇಳುವರಿ ಹೆಚ್ಚಿಸಲು ಮಾಡ್ತಾ ಇದ್ದಾರೆ ಇವರು. ಹಸುವಿನ ಸಗಣಿಯಿಂದ ಸಂಶೋಧನೆ ಮಾಡಿಸಿ ಹಾಗೆ ಅದರಿಂದ ರಾಷ್ಟ್ರಗಳಲ್ಲಿ ತಾಳೆ ಎಣ್ಣೆಯ ಇಳುವರಿ ಹೆಚ್ಚಿಸಲು ಇಂತಹ ಕ್ರಮವನ್ನು ಕೈಗೊಳ್ಳಲಾಗಿದೆ. ಹಾಗೆ ಮುಖ್ಯ ಕೃಷಿಗಳ ಉತ್ಪನ್ನವಾದ ತಾಳೆ ಮರಗಳಿಗೆ ಭಾರತೀಯ ಸಗಣಿಯನ್ನು ಅವಲಂಬಿಸಿದ್ದಾರೆ. ಖರ್ಜೂರದ ಬೆಳೆಗಳಿಗೆ ಬೆಳವಣಿಗೆಗೆ ಹಸುವಿನ ಸಗಣಿಯು ಅತ್ಯಂತ ಪ್ರಯೋಜನಕಾರಿ ಪೋಷಕಾಂಶ ಇದೆ. ಇದರಿಂದ ತಾಳೆ ಸಗಣಿ ಹಾಕಿದಾಗ ಅದರ ಹಣ್ಣುಗಳು ಗಾತ್ರ ಹೆಚ್ಚಾಗುವುದು, ಹಾಗೆ ಉತ್ಪಾದನೆ ಇಳುವರಿ ಕೂಡ ಹೆಚ್ಚಾಗಿ ಬರುತ್ತದೆ ಎಂದು ಹೊರ ರಾಷ್ಟ್ರಗಳಲ್ಲಿ ಹೆಚ್ಚಿನ ಬೇಡಿಕೆಯಲ್ಲಿ ಸಗಣಿಯು ಮಾರಾಟ ಮಾಡ್ತಾ ಇದ್ದಾರೆ. ಹಾಗೆ ಭಾರತದ ಪ್ರತಿದಿನ ಸುಮಾರು 300 ಮಿಲಿಯನ್ ಜಾನುವಾರುಗಳಿಂದ 30 ಮಿಲಿಯನ್ ಟನ್ ಸಗಣಿ ಉತ್ಪಾದನೆ ಆಗುತ್ತಿದೆ ಎಂದು ಅಂದಾಜನೆ ಮಾಡಲಾಗಿದೆ. ಹಾಗೆ ಸದ್ಯ 1 ಕೆಜಿ ಹಸುವಿನ ಸಗಣಿಯ ಬೆಲೆ 30ರಿಂದ 50 ರೂಪಾಯಿ. ಕೊಲ್ಲಿ ರಾಷ್ಟ್ರಗಳಲ್ಲಿ ಬೇಡಿಕೆ ಹೆಚ್ಚಾಗುತ್ತಿರುವ ಕಾರಣ ಬೆಲೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. 30 ಮಿಲಿಯನ್ ಟನ್ ಗೋಮಯ ಮಾರುಕಟ್ಟೆ ತಂದರೆ ಆರ್ಥಿಕ ವಲಯದಲ್ಲಿ ಹೊಸ ಪುನರ್ಚೇತನವಾಗಲಿದೆ ಎಂದು ಅಂದಾಜಿಸಲಾಗಿದೆ ಸ್ನೇಹಿತರೆ.